ರೌಡಿಗಳನ್ನ ಹೇಗಾದ್ರೂ ಮಾಡಿ ತಡಿಬೇಕು ಅಂತ ಈಗ ರಾಮಾಚಾರಿ ಮುಂದಾಗಿದ್ದಾನೆ. ಯಾಕೆಂದ್ರೆ ರಾಮಾಚಾರಿ ಈಗ ದೂರದಲ್ಲಿ ನಿಂತ್ಕೊಂಡು ನೋಡ್ತಿರ್ತಾನೆ, ರೌಡಿಗಳು ದೇವಸ್ಥಾನದ ಹತ್ರ ಬಂದಿದ್ದಾರೆ. ಈ ಕಡೆ ಒಳಗಡೆ ಕೃಷ್ಣ ಪೂಜೆಯನ್ನ ಮಾಡ್ತಾ ಇದ್ದಾನೆ. ಕಂಪ್ಲೀಟ್ ಅದು ಕುಟುಂಬ ಪೂಜೆಯಲ್ಲಿ ನಿರತರಾಗಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ರೌಡಿಗಳು ಎಂಟ್ರಿ ಕೊಟ್ಟಿರುವಂತ ವಿಚಾರ. ಆದ್ರೆ ಕೃಷ್ಣನಿಗೆ ತಲೆ ಕೆಟ್ಟೋಗಿದೆ. ಯಾಕೆಂದ್ರೆ ರಾಮಾಚಾರಿ ಅಂದ್ರೆ ತನ್ನ ಒಂದು ಅಣ್ಣನಿಗೆ ಏನಾಗಿದೆ, ಏನ್ ಅಪಾತಾಗಿರ್ಬೋದು, ಎಲ್ಲಿದ್ದಾನೆ ಅಂತ ಆ ಕಡೆ ಈ ಕಡೆ ಹುಡುಕ್ತಾ ಇದ್ರೆ ಆ ಕಡೆ ಒಂದು ಪುರೋಹಿತರು ಹೇಳ್ತಾರೆ, ಅಂದ್ರೆ ಅರ್ಚಕರು ಹೇಳ್ತಾರೆ, ಪೂಜೆ ಕಡೆ ಗಮನ ಕೊಡಿ, ಆ ಕಡೆ ಈ ಕಡೆ ನೋಡ್ಬೇಡಿ, ನೀವು ಪೂಜೆ ಮಾಡಿದ್ದು ಸಲ್ಲೋದಿಲ್ಲ, ಹಾಗೆ ಹೀಗೆ ನಂತರ ಚಾರು ಕೂಡ ಹೇಳ್ತಾರೆ, ಯಾಕೆ ಇಲ್ಲಿ ಪೂಜೆ ಮಾಡು, ರಾಮಾಚಾರಿ ಬರ್ತಾನೆ, ಎಲ್ಲೂ ಕೂಡ ಹೋಗಿಲ್ಲ, ಅಥವಾ ಹೊರಗಡೆ ಫೋನ್ ಬಂದ್ರೆ ಮಾತನಾಡ್ತಿರ್ತಾನೆ ಅಷ್ಟೇನೆ, ನಿನ್ ಪಾಡಿಗೆ ನೀನ್ ಪೂಜೆ ಮಾಡು, ಶ್ರದ್ಧೆ ಇಟ್ಟು ಫೋಕಸ್ ಮಾಡು, ಹಾಗೆ ಹೀಗೆ ಅಂತ ಕೂಡ ಚಾರು ಹೇಳ್ತಾರೆ. ಆದ್ರೆ ಈಗ ಇಲ್ಲಿ ಫೋಕಸ್ ಮಾಡಕ್ ಆಗ್ತಾ ಇಲ್ಲ ಕೃಷ್ಣನಿಗೆ, ಅಣ್ಣನದ್ದೇ ನೆನಪು, ಚಿಂತೆ ಆಗ್ಬಿಟ್ಟಿದೆ ಎಲ್ಲೋಗಿದ್ದಾನೆ ಅಂತ. ರಾಮಾಚಾರ್ಯ ದೂರದಲ್ಲಿ ನಿಂತ್ಕೊಂಡು ರೌಡಿಗಳ ಒಂದು ಚಲನ ವಲನಗಳನ್ನ ನೋಡ್ತಾ ಇದ್ದಾನೆ, ಗಮನಿಸ್ತಾ ಇದ್ದಾನೆ, ಏನ್ ಆಗುತ್ತೆ ಅಂತ ಬಹಳಷ್ಟು ಜನರಿಗೂ ಕೂಡ ಕುತೂಹಲವಾಗಿದೆ. ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ? ನೀವು ಕೂಡ ನೋಡ್ತಾ ಇದ್ದೀರಾ, ರಾಮನಾಥ್ಪುರದಲ್ಲಿ ಶೂಟಿಂಗ್ ಆಗಿರೋದು ಅಂದ್ರೆ ಅರ್ಕುಲ್ಗೂಡ್ ಹಾಸನ ಭಾಗ, ಅಲ್ಲೂ ಕೂಡ ಶೂಟಿಂಗ್ ಅನ್ನ ಮಾಡ್ಕೊಂಡಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಬರ್ತಾ ಇದೆ, ಪ್ರತಿಯೊಬ್ಬರು ಕೂಡ ಇಷ್ಟ ಇದೆ, ಒಳ್ಳೆ ರೇಟಿಂಗ್, ಒಳ್ಳೆ TRP ಅಂತಾನೆ ಹೇಳ್ಬೋದು. ತುಂಬಾ ಜನ ಲೈಕ್ ಮಾಡ್ತಾ ಇದ್ದಾರೆ, ಬಹಳಷ್ಟು ಜನರಿಗೂ ಕೂಡ ಒಂದು ಮೆಚ್ಚುಗೆ ಆಗಿದೆ. ಒಂದು ಹೀರೋ ಮತ್ತು ಹೀರೋಯಿನ್ ಆಗಿರ್ಬೋದು, ಎಲ್ಲರೂ ಕೂಡ ಬೇರೆ ಬೇರೆ ಕಲಾವಿದರಾಗಿರ್ಬೋದು, ರಾಮಾಚಾರಿ ತಾಯಿ ಪಾತ್ರ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಮಾನ್ಯತನೇ ಸುಪಾರಿ ಕೊಟ್ಟು ಕಳಿಸಿರೋದು. ಸೊ ಹೀಗಾಗಿ ತುಂಬಾ ಅಂದ್ರೆ ತುಂಬಾನೇ ಕುತೂಹಲವಾಗಿದೆ, ಏನಾಗುತ್ತೆ ಅಂತ ತುಂಬಾ ಜನ ಇಂಟ್ರೆಸ್ಟಿಂಗ್ ಇಂದ ನೋಡ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ ತಿಳ್ಕೊಳಕ್ಕೆ.